ಅಷ್ಟೇ ಡಿ ಬಾಸ್ Darshan ಅಭಿನಯದ Kaatera ಮೂವಿ ರಾಜ್ಯಾದ್ಯಂತ ಪ್ರದರ್ಶನಗೊಂಡಿದ್ದು ಅದ್ಭುತ ಪ್ರದರ್ಶನದತ್ತ ಮುಂದೋಗ್ತಾ ಇದೆ. ಆ ಮೂವಿಗೆ ಎಲ್ಲ ಮೂವಿಗೆ ಕೂಡ ಅಂಟಿಕೊಳ್ಳುವ ರೀತಿಯಲ್ಲಿ Kaatera ಮೂವಿಗೂ ಕೂಡ ಪೈರಸಿಯ ಕಾಟ ಅಂಟಿಕೊಂಡಿದೆ ಅಂತ ಹೇಳ್ಬೋದು. ಈ ಕುರಿತಾಗಿ ಇವತ್ತು Tumkuru ಇನ ಡಿ ಬಾಸ್ ಸಂಘದ ಅಭಿಮಾನಿಗಳು ಇದರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು, ಜೊತೆಗೆ ಇವತ್ತಿನ ಒಂದು ಘಟನೆಯು ಕೂಡ ಸಂಭವಿಸಿರುವಂತದ್ದು. ಈ ಕುರಿತು ಮಾತನಾಡಲಿಕ್ಕೆ ಡಿ ಬಾಸ್ Darshan ಅಭಿಮಾನಿ ಸಂಘದ ಅಧ್ಯಕ್ಷರಾಗಿರುವಂತಹ ಗಿರೀಶ್ ಗೌಡ್ರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಇದರ ಕುರಿತಾಗಿ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ಏನ್ ಸರ್ ಬೆಳಿಗ್ಗೆ ಏನೋ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರೆ, ಏನಾಯಿತು ಘಟನೆ, ಪೈರಸಿಯ ಕಾಟ ನಿಮ್ಗೆ ಹೇಳೋದಾದ್ರೆ?
ಸರ್, ಈಗ ನಾನು ಹೇಳೋಕ್ಕೇನು ಇಷ್ಟಪಡ್ತೀನಿ ಅಂತಂದರೆ, ಒಂದು ಸಿನಿಮಾ, ದೊಡ್ಡ ಸಿನಿಮಾ ರಿಲೀಸ್ ಆದಾಗ ಯಾವುದೇ ಕನ್ನಡ ಅಭಿಮಾನಿಗಳಾಗಲಿ, ಕನ್ನಡ ಹೀರೋಗಳು ಅಭಿಮಾನಿ ಆಗಲಿ, Piracy ಮಾಡಬೇಡಿ. ಯಾಕೆ ಗೊತ್ತಾ? ಎಲ್ಲರೂ ಕನ್ನಡ ಹೀರೋ ಅಭಿಮಾನಿಗಳೇ, ಕನ್ನಡದ ಕನ್ನಡಿಗರು ಮಕ್ಕಳೇ. ಆದ್ದರಿಂದ ಇವತ್ತು ನನಗೆ ದುಃಖ ಸಂಘ ಸಂಗತಿ ಏನು ಅಂತಂದರೆ, ಅಂಥ ದೊಡ್ಡ ನಟ ಸ್ಟಾರು ಡಿ ಬಾಸ್ ಅವ್ರದ್ದು Piracy ಮಾಡಿಬಿಟ್ಟು ಪ್ರತಿಯೊಬ್ಬರು ಹೋಗೋನು ನಲ್ವತ್ತು ನಲ್ವತ್ತು ರೂಪಾಯಿ ಇಸ್ಕೊಂಡು ಎಲ್ಲರಿಗೂ ಮೊಬೈಲ್ಗೆ ಹಾಕಿ ಕೊಡ್ತಾ ಇರೋದು. ಎಲ್ಲ ನಮ್ಮ ಕಾರ್ಯಕರ್ತರುಗಳು ಬಂದು ನನಗೆ ಫೋನ್ ಮಾಡಿ ಹಿಂಗೆ ಮಾಡ್ತಾಯಿದ್ದಾರೆ ಬನ್ನಿ ಅಂದಾಗ ನಾನು ಹೋಗಿ ಎಲ್ಲ ಮಾತಾಡಿ ನಮ್ಮ ಕಾರ್ಯಕರ್ತರುಗಳು ಎಲ್ಲರೂ, ನಮ್ಮ ಮಧು ಇರ್ಬೋದು, ಸಂತೋಷ್ ಇರ್ಬೋದು, ನಮ್ಮ ಲೋಕಿಯವ್ರು ಇರ್ಬೋದು, ನಮ್ಮ ಬೆರಿಂಕಲ್ಲು ಮತ್ತು ಎಲ್ಲ ನಮ್ಮ ಉಪಾಧ್ಯಕ್ಷರು ಇರ್ಬೋದು, ನಮ್ಮ ಲೋ ಇನ್ನೊಬ್ಬ ಲೋಕೇಶ್ ಇರ್ಬೋದು, ಎಲ್ಲರೂ ಹನುಮಂತು ಎಲ್ಲರೂ ನಮ್ಮ ಕಾರ್ಯಕರ್ತರುಗಳೆಲ್ಲ ಹೋಗಿ ಒಂದು ಕಮ್ಮಿ ಅಂದ್ರೆ ಒಂದು ಐವತ್ತು ಜನ ಆ ಅಂಗಡಿಗೆ ಪೊಲೀಸ್ನವ್ರಿಗೆ ಕಾನೂನುಬದ್ಧವಾಗಿ ಕಂಪ್ಲೇಂಟ್ ಕೊಟ್ಟು ಇವತ್ತಿನ ದಿನ ಇನ್ನೊಬ್ಬರು ಮಾಡಬಾರ್ದು ಅಂತೇಳಿ ಇದು ಎಫ್ ಐ ಆರ್ ಇದು ಮಾಡ್ಸೋಕ್ಕೆ ಇದು ಮಾಡ್ದೋ. ನಮ್ಮ ಕಾರ್ಯಕರ್ತರುಗಳೆಲ್ಲ ಇಲ್ಲ ಸಮಾಧಾನವಾಗಿ ಒಂದು.
ಸರ್ ಏನ್ ಸರ್ ಘಟನೆ ಎಲ್ಲಿ ಆಗಿತ್ತು ಅದು, ಯಾ ಎಲ್ಲಿ ಕಂಡು ಬಂದಿದ್ದು ನಿಮಗೆ ಅದು Piracy?
ಸರ್, ಘಟನೆ ಏನಂತಂದರೆ Piracy ಘಟನೆ ಇದು.
ಆಯ್ತು,
ಆದರೆ ಬಸ್ ಸ್ಟ್ಯಾಂಡಲ್ಲಿ, ಇವತ್ತು ಬಸ್ ಸ್ಟ್ಯಾಂಡಲ್ಲಿ ನಮ್ಮ ಡಿ ಬಾಸ್ ಅಭಿಮಾನಿಗಳಿಗೆ ಒಂದು ನೋವು ಮಾಡೋವಂಥ ಕೆಲಸನ ಆ ಹುಡುಗ ಮಾಡ್ತಿದ್ದ.
Tumkuru.
ಆದ್ದರಿಂದ ಅದಕ್ಕೆ ನಾನು ಒಂದು ಹೋರಾಟ ಮಾಡಿದ್ದೀನಿ ಸರ್ ಇವತ್ತು.
ಏನ್ ಮಾಡ್ತಿದ್ದ ಸರ್, ಯಾವ ರೀತಿಯಾಗಿ ವಿಡಿಯೋಗಳನ್ನ ಹಾಕ್ತಿದ್ದ?
ಅದೇ ಅವಾಗಲೇ ಹೇಳಿದ್ನಲ್ಲ, ನಲ್ವತ್ತು ನಲ್ವತ್ತು ರೂಪಾಯಿಗೆ ಸಿಸ್ಟಮಲ್ಲಿ ನಲ್ವತ್ತು ನಲ್ವತ್ತು ರೂಪಾಯಿಗೆ ಒಂದು ಮೊಬೈಲ್ಗೆ ವಿಡಿಯೋ
ಸಿಸ್ಟಮಿಂದ
ಪೆನ್ ಡ್ರೈವ್ಗೆ ಹಾಕ್ಕೊಟ್ಟು ಬಸ್ಗಳಲ್ಲಿ
ಹಾಕೋದು.
ಪೆನ್ ಡ್ರೈವ್ ಮತ್ತು
ಹಾಕ್ಕೊಂಡು ಕುಣಿಗಲ್ ಟು ಓಡ ಎಲ್ಲಿ ಈಗ ಕುಣಿಗಲ್ ಟು ಏನೋ Tumkuru ಬಸ್ ಓಡಾಡುತ್ತೆ, ಒಂದು ಪೆನ್ ಡ್ರೈವ್ ಒಂದು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ದುಡ್ಡು ಇಸ್ಕೊಂಡು ಅದಕ್ಕೆ ಡೌನ್ಲೋಡ್ ಮಾಡಿಕೊಟ್ಟು ಅಲ್ಲಿ ಜನಗಳೆಲ್ಲ
ವಾಟ್ಸಪ್ ಮೂಲಕ
ಅವ್ರ ಕಡೆಯಿಂದ ಇದು ಇಸ್ಕೊತಾ ಇದೆ.
ಪೂರ್ತಿ ಒಂದು ಮೂವಿಗಳನ್ನ ನೋಡಿ ಮತ್ತು ಥಿಯೇಟ್ರಿಗೆ ಬಂದು ಯಾಕೆ ನೋಡೋಕೆ ಇಷ್ಟಪಡ್ತಾರೆ? ನಾನು ಕಾಮನ್ ಆಗಿ ಒಂದು ನಿಮಗೆ ಹೇಳೋ ವಿಚಾರ
ಏಕೆಂದರೆ ಈಗ ಆಲ್ರೆಡಿ ಅಲ್ಲೇ ಮೂರು ಥಿಯೇಟ್ರಲ್ಲಿ ರನ್ನಿಂಗ್ ಇದೆ Tumkuru ಲ್ಲಿ, ಇನ್ನೂ ರನ್ನಿಂಗಲ್ಲಿದೆ ಸಿವಿಲ್
ರನ್ನಿಂಗ್ ಇದೆ.
ನಾವು ಗಿರೀಶ್ ಗೌಡ್ರ ಕೇಳ್ತಾ ಇದ್ವಿ, ಮೊನ್ನೆ ಪೈರಸಿಯ ಕಾಟ ಅಂಟಿಕೊಳ್ತಾ ಇದೆ, ಏನ್ ಹೇಳ್ತೀರಾ ಅಂತ ಕೇಳ್ತಾ ಇದ್ವಿ.
ಬಸ್ ಸ್ಟ್ಯಾಂಡ್.
ನೀವು ಒಂದು ವಿನಂತಿಯನ್ನು ಕೂಡ ಮಾಡಿದ್ರೆ ದಯವಿಟ್ಟು ಯಾರು ಕೂಡ Piracy ಮಾಡಬೇಡ ಅಂತಕ್ಕಂಥ ವಿನಂತಿ ಕೂಡ. ಅದರ ಹೊರತಾಗಿಯೂ ಕೂಡ ಇವತ್ತು ಪೈರಸಿಯನ್ನ ಮಾಡಿ ಜೊತೆಗೆ ವಿಡಿಯೋಗಳನ್ನ ಹಾಕ್ತಾರ ಕೊಟ್ ಹಾಕ್ತಿರ್ತಕ್ಕಂಥದ್ದು ನಿಮ್ಗೆ ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು. ಜೊತೆಗೆ ಮತ್ತೇನ್ ಮಾಡಿದ್ರು ಸರ್ ಇವತ್ತು ಬೆಳಗ್ಗೆ ಹೋಗಿ ಅವರಿಗೆ ಹೋರಾಟದ ಮೂಲಕ?
ಸರ್, Tumkuru ಲ್ಲಿ ನಾವು ಇವತ್ತು ಎಲ್ಲರಿಗೂ ಒಂದು ಏನು ಸಂದೇಶ ಕೊಡ್ತಾ ಇದ್ದೀವಿ, ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅಂದರೆ, ಇದೇ ಥರ Tumkuru ಲ್ಲಿ ಕಾಲ Karnataka ದ ಎಲ್ಲ ಕಡೆನೂ ಹಾಕ್ಬಿಟ್ಟೈತೆ ಬಿಡಿ.
ಈ Tumkur ಲ್ಲಿ ಯಾರಾದರೂ ಒಂದು ಕಾನೂನು ಬಾಹಿರವಾಗಿ ಒಂದು ಈ Piracy, ಅದು ಡಿ ಬಾಸ್ ವಿಚಾರವಾಗಿ Piracy ಮಾಡಿರು ಅಂತಂದರೆ ಇನ್ನು ಮೇಲೆ ಇವತ್ತು ವಾರ್ನಿಂಗ್ ಮಾಡಿದ್ದೀವಿ ಸರ್, ಇವತ್ತು ಎಫ್ ಐ ಆರ್ ಮಾಡಿಸಿಲ್ಲ.
ನಾವೆಲ್ಲೇ ಹೋಗಿ Kaatera ಅಂತ ಮಾಡೇ ಮಾಡ್ತೀವಿ.
ಇನ್ಮೇಲೆ ಪ್ರತಿಯೊಬ್ಬರು ಕಾನೂನುಬದ್ಧವಾಗಿ ಅವ್ರಿಗೆ ಒಂದು ಎಫ್ ಐ ಆರ್ ಮಾಡಿಸಿ ಜೈಲಿಗೆ ಕಳ್ಸೋವಂಥ ಕೆಲಸ ನಾನು ಮಾಡ್ತೀನಿ.
ಯಾರೇ ಆಗಲಿ ಏನೇ ಮಾಡಲಿ ಖಂಡಿತವಾಗ್ಲೂ ನಾವು ಅದ್ರ ಬಗ್ಗೆ
ಆಮೇಲೆ ಇನ್ನೊಂದು ಡಿ ಬಾಸ್ ವಿಚಾರಕ್ಕೇನಾದ್ರೂ ಈ ಥರ ಎಲ್ಲ ಕಾಟ ಕೊಡೋಕೆ ನಿಂತ್ಕೊಂಡ್ರೆ ಸರ್ ಸುಮ್ಮನೆ ಇರಲ್ಲ ಸರ್ ನಾನು. ಅಣ್ಣ ಎಲ್ಲರಿಗೂ ಹೇಳ್ತೀನಣ್ಣ, ಒಂದೇ ಒಂದು ಮಾತು ಹೇಳ್ತೀನಿ, Tumkur ಲ್ಲಿ ಒಳ್ಳೆತನವಾಗಿ ಹೇಳ್ತಾ ಇದ್ದೀವಿ, ಒಳ್ಳೆತನವಾಗಿರ್ರಿ, ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಮನಸ್ಸಿಂದ ಏನೇ ಕೆಲಸ ಮಾಡಿ ಒಳ್ಳೇದಾಗ್ತೈತೆ. ಆದರೆ ಈ ಥರ ಎಲ್ಲ ಸುಮ್ಮ ಸುಮ್ಮನೆ Piracy ಮಾಡ್ಕೊಂಡು ಕೆಟ್ಟ ಕೆಲಸ ಮಾಡ್ಕೊಂಡು Tumkuru ಜಿಲ್ಲಾಧ್ಯಕ್ಷರಿಗೆ ಆಗಲಿ, ಅವ್ರ ಕಾರ್ಯಕರ್ತರುಗಳಿಗೆ ಆಗಲಿ, ಒಂದು ಡಿ ಬಾಸ್ಗೆ ಆಗಲಿ ಒಂದು ಕೆಟ್ಟ ಕೆಲಸ ಥರ ಕೆಲಸ ಅಂತ ಮಾಡಿದ್ರೆ ಕಾನೂನುಬದ್ಧವಾಗಿ ನಾವು ಉಗ್ರ ಹೋರಾಟ Karnataka ದಲ್ಲಿ ಎಲ್ಲರನ್ನೂ ಕರೆಸಿ ಲಕ್ಷ ಜನ, ಒಂದು ಲಕ್ಷ ಜನ ಕೂಡಾಕ್ಸಿ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ಸಂದೇಶ ಕೊಡ್ತಾ ಇದ್ದೀನಿ.
ನಾವಂತೂ ಬಿಡಲ್ಲ. ಉಗ್ರ ಹೋರಾಟ.
ಅಂದರೆ Piracy ಮಾಡೋ ಅಂಥ ಕೆಲವೊಂದು ಕೆಟ್ಟ ಜನಗಳಿಗೆ
ಯಾಕಂದ್ರೆ ಎಲ್ಲವನ್ನ ನೋಡಿದ್ರೆ ಆ, ಸಾಕಷ್ಟು ದುಡ್ಡುವನ್ನ ಖರ್ಚು ಮಾಡಿ ಫಿಲ್ಮ್ ಅನ್ನ ತೆಗೆದಿರ್ತಾರೆ. ಇದೆಲ್ಲದಕ್ಕೂ ಕೂಡ ಇಂಥ Piracy ಮಾಡೋದ್ರಿಂದ ಹೊಡೆತ ಬೀಳ್ತದೆ ಅಂತ ಅನ್ಸುತ್ತಾ ಸರ್ ನಿಮ್ಗೆ?
ಸರ್ ಅದನ್ನೇ ಸರ್ ನಾನು ಹೇಳೋದು. ಯಾಕೆಂದರೆ ಕೆಲವೊಂದು ಕೆಟ್ಟ ಜನಗಳು ಈಗ ನಮ್ಮದು ಕಿಡಿಗೇಡಿಗಳು ಇರ್ತಾರಲ್ಲ ಸರ್, ನನಗೂ ಸರ್ ನಮಗೂ ಅಷ್ಟೇ ಸರ್.
ಕಿಡಿಗೇಡಿಗಳು ಇರ್ತಾರಲ್ಲ ಸರ್, ಅವ್ರು ಬೇಕು ಅಂತಾನೆ ಮಾಡ್ತಾರೆ.
ಇನ್ನೊಂದು ಹೇಳೋಕೆ ಏನು ಇಷ್ಟಪಡ್ತೀನಿ ಅಂದರೆ, ಪ್ರೊಡ್ಯೂಸರ್ಗಳು ಅಷ್ಟೊಂದು ಬಂಡವಾಳ ಹಾಕಿರ್ತಾರೆ ಸರ್, ಹಾಂ ಅಷ್ಟೆಲ್ಲ ಇದನ್ನು ತೆಗ್ದಿರ್ತಾರೆ. ಈ ಥರ ಕೆಟ್ಟ ಕೆಲಸ ಮಾಡೋದ್ರಿಂದ ಅವರು ತಾಯಿಗೆ ಮೋಸ ಮಾಡ್ದಂಗೆ ಸರ್, ಗ್ಯಾರಂಟಿ. ಕೆಲವೊಂದು ಜನಕ್ಕೆ ತಾಯಿಗೆ ಮೋಸ ಮಾಡ್ದಂಗೆ ಸರ್. ಅಂಥ ಕೆಲಸನ ಯಾವತ್ತೂ ಮೋಸ ಮಾಡಬೇಡಿ ಸರ್. ಹೆಣ್ಣು ಅಂದರೆ ಗೌರವ ಕೊಡಿ, ತಾಯಿ ಅಂದರೆ ಗೌರವ ಪ್ರೀತಿ ಕೊಡಿ, ಸ್ನೇಹಿತರು ಅಂದರೆ ಉಸಿರು ಕೊಡಿ. ಆ ಲೆಕ್ಕಾಚಾರದಲ್ಲಿ ಮಾಡ್ತಾಯಿದ್ದೀವಿ. ಯಾರೂ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ.
ಸಿನಿಮಾಗಳನ್ನ ಥಿಯೇಟರ್ಗೆ ಬಂದು ನೋಡ್ಬೇಕು.
ತಾಯಿ ಹೆಣ್ಣು ಗೌರವ, ಸ್ನೇಹಿತರು ಅಂದರೆ ಪ್ರಾಣ. ಅದೇ ನಮ್ಮ ಡಿ ಬಾಸ್ ಹೇಳೋದೇನು ಅಂದರೆ, ಎಲ್ಲ ಸೆಲೆಬ್ರಿಟಿಗಳು ನನ್ನ ಸೆಲೆಬ್ರಿಟಿ, ಎಲ್ಲ ವೀಕ್ಷಕರು ನನ್ನ ಸೆಲೆಬ್ರಿಟಿ ಅಂತ ಹೇಳ್ತಾರೆ. ಅಂಥ ದೊಡ್ಡ ಗುಣನ ನೀವು ಯಾವುದೇ Piracy ಮಾಡೋ ಅಂಥ ಕೆಟ್ಟ ಜನಕ್ಕೆ ನಾನು ಒಂದು ಸಂದೇಶ ಕೊಡ್ತೀನಿ. ಅಂಥ ದೊಡ್ಡ ವ್ಯಕ್ತಿ ನೀನು Karnataka ದಲ್ಲಿ ಯಾವ ಮೂಲೆಯಲ್ಲಿ ಹುಡುಕಿರೂ ಸಿಗಲ್ಲ. ಅಂಥವ್ರಿಗೆ ಮೋಸ ಮಾಡಬೇಡಿ. ಅವ್ರಿಗೆ ಮೋಸ ಮಾಡಿದ್ರೆ ತಾಯಿಗೆ ಮೋಸ ಮಾಡ್ದಂಗೆ, ತಾಯಿಗೆ ಊಟ ಹಾಕಲ್ವಲ್ಲ ಹಂಗೆ ಮೋಸ ಮಾಡ್ದಂಗೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಇದಿಷ್ಟು Tumkur ಇನ ಡಿ ಬಾಸ್ Darshan ಅಭಿಮಾನಿಗಳ ಸಂಘದ ಗಿರೀಶ್ ಗೌಡ ಜೊತೆಗೆ ಅವರ ಅಭಿಮಾನಿಗಳ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಶರಣಬಸವ ಜೊತೆಗೆ Shivanand Nignal, Karnataka three sixty, Tumakuru.